ಮಧ್ಯದೊಳಗೆ ನಮ್ಮ ಭಾರತ ದೇಶದೊಳಗೆ ನಮ್ಮದೇ ತುಳುನಾಡಿನೊಳಗಿನ ಸೌಜನ್ಯದ ಕಥೆಯು ನಮ್ಮದೇ ತುಳುನಾಡಿನೊಳಗಿನ ಸೌಜನ್ಯದ ಕಥೆಯಿದು ತಂದೆ ತಾಯಿಯ ಮುತ್ತು ಮಗಳು ಮನೆಯರೆಲ್ಲರ ಪ್ರೀತಿಯವಳು ತನ್ನ ಪಾಡಿಗೆ ವಿ అందుకోడ క్లాసు ముగసి బస్ అన్న పనయ కడేజ్ పుక నెడూ మనయోసే ఊట వెళ్ళిందే వృతప సంధ్య వేదన మనకి సేరు మదలిగి తో ಅಪ್ಪ ಅಮ್ಮ ಮಗಳ ದಾರಿಯ ನೆದುರು ನೋಡು ಸಂಜೆ ನೀರೆಯು ಬಾರದಿರಲು ಭಯದಿ ಹುಡುಕು ಸ ಪಂದರು ಅಲ್ಲಿ ಜನರು ಪಂದು ಸೇರಲು ಗಾಳಿ ಮಳೆಯು ಜೋರು ಇರಲು ಸುತ್ತಮುತ್ತಲು ಹುಡುಕುತ್ತಿರಲು ಹುಟ್ಟದಿ ತಂದ ಕತ್ತಲಿರಲು ಮತ್ತೆ ಹುಡುಕುತ್ತ ಹೊರಟರೆಲ್ಲರೂ ಎಲ್ಲಿ ಹರಳು ಸೌಜನ್ಯರು ಹಿಂದಿನ ದಿನ ಹುಡುಕಿದಲ್ಲೇ ಇಂದು ನೋಡಲು ಬಾಲೆ ಅಲ್ಲೆ ಜೀವವಿಲ್ಲದೆ ಭಾವವಿಲ್ಲದೆ ಬಾಲ ನೋಡುತ್ತಲಿದ್ದರು ಕ್ರೂರ ಮೃಗಗಳು ಎಳೆದು ವಯಿತು ತಮ್ಮ ವ್ಯಕ್ತ ಶೌರ್ಯ ಮೇಲೆ ಕಾಡಲಿ ಮನೆಯ ತಲುಪುವ ಪಾಲೆ ಆಸೆ ಅಪ್ಪ ಅಮ್ಮನ ಕಾಡುವ ಆಸೆ ಜೊತೆಯಲ್ಲಿ ಹೊಸ ಅಸಿ ಹುಟ್ಟಿ ಆಸೆ ಹೊಸ ಕಿದ ಕೂಳರು ಆಗಿನ ಸರಕಾರದವಕೆ ಕೊಂದವರ ರಕ್ಷಿಸುವ ಬಯಕೆ ಕಾಟಚಾರಕ್ಕೆ ತನಿಖೆಯಿಂದ ಪತ್ತೆಯಾಗದ ಪ್ರಕರಣ ಪರಾಧಿಯ ಕೈಯೆ ಮಿಗಿಲು ದಶಕ ಪಡೆದರು ಪತ್ತೆ ಮಾಡದೆ ಸುಲಭದಲ್ಲಿ ಕೈ ತೊಳೆದರು ಹಿಂದೆ ನಿಂತರೆ ನ್ಯಾಯವಿಲ್ಲ ಮುಂದೆ ಹೋಗಲು ಇಲ್ಲ ಎಂಬ ಸ್ಥಿತಿಯಲ್ಲಿ ಹೆತ್ತವರಿಗೆ ಕಣ್ಣಿರೇ ಬದುಕಾಯಿತು ಜನರ ತಪ್ಪು ಇದರಲ್ಲಿ ಹೋದು ನ್ಯಾಯ ನ್ಯಾಯ ಕದ್ದ ಕಪಟಿಗಳಿಗೆ ಮತವ ನಿತ್ತ ತಂಗಿಯನ್ನು ಕೊಂದವರು ಯಾರು ಕೊಂದವರ ರಕ್ಷಿಪರು ಯಾರು ರಕ್ಷಿಸಲು ಸೇರಿದವರಾರು ಸತ್ಯ ತಿಳಿಯಲೇಬೇಕಿದೆ ವ್ಯಾಗರ ಪತ್ತೆಗಾಗಿ ಮತ್ತೆ ಜನ